ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾ ಇರುವ ಅಧಿಕಾರಿಗಳು. ಹಲ್ಯಾಳ ಗ್ರಾಮದ ಕೋಳಿ ಓಣಿಯಿಂದ ಹುಲಗಬಾಳ ರಸ್ತೆಯವರೆಗೂ ಸುಮಾರು 15 ವರ್ಷಗಳಿಂದಲೂ ರಸ್ತೆನೇ ಮಾಡಿಲ್ಲ. ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದಾರೆ. ಗ್ರಾಮದ ಸುವ್ಯವಸ್ಥೆ ಕಾಪಾಡಬೇಕಾಗಿದ್ದ ಅಭಿವೃದ್ಧಿ ಅಧಿಕಾರಿಗಳು ಜಾನ ಕುರುಡರಂತೆ ವರ್ತಿಸ್ತಾ ಇರೋದು ಯಾಕೆ? ಈ ಭಯಾನಕ ಡೆಂಗಿ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಸರ್ಕಾರ ಈ ರೋಗದಿಂದ ಮುಕ್ತಿ ಹೊಂದೋದಕ್ಕೆ ಹಲವು ಪ್ರಯತ್ನಗಳನ್ನು ಮಾಡ್ತಾ ಇದೆ. ಅಧಿಕಾರಿಗಳ ಜೊತೆಗೆ ಮುನ್ನೆಚ್ಚರಿಕೆ ಸಭೆಯನ್ನ ಸರ್ಕಾರ ನಡೆಸ್ತಾ ಇದೆ. ಆದರೆ ಹಲ್ಯಾಳ ಗ್ರಾಮದಲ್ಲಿ ಜನರ ಯೋಗಕ್ಷೇಮವನ್ನು ಮರೆತು ಅಧಿಕಾರಿಗಳು ಬೇಜವಾಬ್ದಾರತನದಿಂದ ಕೆಲಸವನ್ನು ಮಾಡ್ತಿದ್ದಾರೆ. ಗಾಂಧೀಜಿಯವರ ಕನಸಿನಂತೆ ರಾಮರಾಜ್ಯವಾಗಬೇಕಾದ್ರೆ ಹಳ್ಳಿಗಳು ಮೊದಲು ಅಭಿವೃದ್ಧಿ ಆಗಬೇಕು. ಆದರೆ ಆ ಭಾಗ್ಯ ಈ ಗ್ರಾಮಕ್ಕೆ ಇಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರು ಆರಿಸಿ ಬರೋದಾದರೂ ಯಾಕೆ? ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳಿದ್ರೂ ತಮ್ಮ ಮೋಜು ಮಸ್ತಿಯಲ್ಲಿ ತೊಡಗಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಹಲವು ಆಸೆ ಆಮಿಷ ಒಡ್ಡಿ ಜನರಿಂದ ಮತ ಪಡೆದು ಈಗ ಅಭಿವೃದ್ಧಿಯನ್ನ ಮರೆತು ಬಲುಗತ್ತಿದ್ದಾರೆ. ಇಂತಹ ಪ್ರತಿನಿಧಿಗಳು ನಮಗೆ ಬೇಕಾ ಅಂತಾಗ ಸಾರ್ವಜನಿಕರು ತಮ್ಮ ಅಳಲನ್ನ ಮಾಧ್ಯಮದ ಮೂಲಕ ತೋಡಿಕೊಂಡಿದ್ದಾರೆ. ನೀವಾದರೂ ಅಧಿಕಾರಿಗಳನ್ನು ಕಣ್ತೆರೆಸಿ ಹಲವು ಬಾರಿ ಹೇಳಿದರೂ ಪ್ರಯೋಜನವಾಗಿಲ್ಲ. ಪಂಚಾಯಿತಿಯವರು ಲಂಚಕ್ಕೆ ಮುಗಿಬಿದ್ದಿದ್ದಾರೆ. ಇನ್ನು ಪಂಚಾಯತಿಗೆ ಬೀಗ ಜಡಿಯುವುದೊಂದೇ ಬಾಕಿ ಅಂತ ನರಸವ್ವ ಕೋಳಿಯವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಿಮಗೆ ನೀಗ್ಲಿಲ್ಲ ಅಂದರೆ ಅಧಿಕಾರದಿಂದ ಕೆಳಗಿಳಿರಿ, ಮೇಲಾಧಿಕಾರಿಗಳಿಗೆ ತಿಳಿಸಿ ಹೇಗೆ ಮಾಡಿಸಿಕೊಳ್ಳುವುದು ನಮಗೆ ಗೊತ್ತು, ನಿಮ್ಮ ಮಕ್ಕಳು ಇಲ್ಲಿ ಹಾಯ್ತಿದ್ರೆ ಗೊತ್ತಾಯ್ತು ಅಂತ ಕರೆಪ್ಪ ಮಗ್ದುಮ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಶಿವರಾಜ್ ಭಜಂತ್ರಿ.
ಹಲೋ. ಹಾಂ.
ಅವಕಾಶ ಬೇತಾನ.
ಒಬ್ಬೊಬ್ರ ಒಬ್ಬೊಬ್ರ.
ಒಬ್ಬೊಬ್ರೆ ಬರ್ಲಿ. ಸಾವಕಾಶ.
ಪಾರ ಅದು ಎತ್ಕೊಳ. ಓ.
ಸಾಬನ್ ಹಚ್ಚಿ ಮೇನ್ ಹಚ್ಚಿ ಎಲ್ಲ ತೊಯ್ದಕ ಮತ್ತೆ ಇದಕ್ಕೆ.
ನೀರ್ ಕುಡನ ಹೋಗ್ರಿ ಅಲ್ಲಿ, ಹೋಗ್ರಿ ಅಲ್ಲಿ ಹೋಗಿ ಕಾಲ್ ತಗೊಳ್ಳೋರಿ ಬ್ರೋ.
ಅಲ್ಲಿ ಹೋಗ್ರಿ.
ಹೋಗ್ರಿ, ಕಾಲ್ ತಗೊಳ್ರಿ ಬಟಕನ.
ಸಮಸ್ಯೆ ರೀ?
ಏನು ಸಮಸ್ಯೆ, ನಮ್ಮ ಓಣ್ಯಾಗ ಇಲ್ಲಿ ಹಾದಿ ಇಲ್ರಿ. ನ್ಯಾಟಗ ಹೋಗ್ಲಾಕ ಬರಂಗಿಲ್ಲ, ಬರ್ಲಾಕ ಬರಂಗಿಲ್ಲ, ದಂಧೆಗೆ ಗಿರಾಕಿ ಬರಂಗಿಲ್ಲ ರೀ. ಹಾದಿ ಇಲ್ಲ, ನಮ್ಮ ಓಣಿಗೆ ಬರ್ಲಾಕತ್ತಾರು.
ಹ್ಞೂ.
ಮತ್ತು ನಮ್ಗೆ ಎಲ್ಲ ಥರ ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವೆ ರೀ. ಕೊಳಚಿ ಎಲ್ಲ ಹೊಲಸೈತ್ರಿ ಇಲ್ಲಿ. ಹ್ಯಾಂಗ್ರಿ ಹಾಯುದು? ಮಕ್ಳ ತೊಗೊಂಡು ಹ್ಯಾಂಗಾರ ನಿಂದ್ರುದ್ರಿ ಇಲ್ಲಿ? ಹೇಳೋಣ ಹಾಕ್ತೀವಿ, ಓಟ್ ಹಾಕ್ತಾರೆ ರೀ, ಮಾಡ್ತೀವಿ ಅತ್ತಾರ್ರಿ. ಹಿಂದಾಗಡ್ಸಿ ಮಾಡಿ ಹೋಗಂಗಿಲ್ಲ ರೀ ಅವ್ರು. ಹ್ಞೂ ಅಂದು ಹೋಗ್ತಾರು. ಒಮ್ಮೆ ಬಂದು ಮಾಡ್ತೀವಿ ಮಾಡ್ತೀವಿ ಅತ್ತಾರು. ಯಾರೂ ದಾದ್ ತಗೋವಾರ್ರಿ. 5-6 ವರ್ಷ, 10-15 ವರ್ಷ ಆತ್ರಿ ಇದನ್ನ ಹೇಳ್ತಾರೆ ನಮ್ಗೆ.
ಹಾಂ.
ಹೆಚ್ಚು ಹೆಚ್ಚಾತು.
ಹೆಚ್ಚಾತು ಒಟ್ಟು.
ಇದು ಎಷ್ಟು ವರ್ಷ ಆಗಿಲ್ಲ ರಸ್ತೆ ರೀ?
ಇದು ರಸ್ತೆ 15 ವರ್ಷ ಆಗಿ ಹೋಗೈತ್ರಿ. ನಾವು ಬಂದು 20 ವರ್ಷ ಆತ್ ಕರಿ, ಒಂದು ದಿನ ಹಾದಿ ಇಲ್ರಿ ಇಲ್ಲಿ ನೆಟ್ಟಗೆ ನಮ್ಗೆ ಹೋಗ್ಲಾಕ ಬರ್ಲಾಕ.
ಹಾಂ.
ಮಾಡ್ತಿರತ್ತಾರೆ, ಮತ್ತೆ ಯಾರು ಮಾಡೋದಿಲ್ಲ, ಬಿಡುದಿಲ್ಲ.
ಹ್ಞೂ ಹ್ಞೂ ಬಂದಾರ ಒಂದು 15 ವರ್ಷ ಆತ್ರಿ. ಒಟ್ಟು ಹಾಕಿ ಓಟ್ ತಗೋತಾರೆ, ಹೋಗ್ತಾರು. ನಾವು ಮಾಡ್ತೀವಿ, ನೀ ಮಾಡ್ತೀವಿ ಅಂತಾರು. ಓಣ್ಯಾನವ್ರು ಸ್ವಲ್ಪ ದಮಾನಿಕೆ ಕೊಟ್ಟು ಯಾವ ಒಬ್ರು ಮುಂದಾಗಿ ಹಾದಿ ಮಾಡುವಲ್ರಿ.
ನೀವು ಹೇಳಿದ್ರಿ, ಪಂಚಾಯತ್ ಸದಸ್ಯರು ಹೇಳಿರಿ?
ಹಾಂ, ಹೇಳಿದೀವ್ರಿ, ಹೇಳಿದೀವಿ.
ಹಾಂ ರೀ. ಏನು ಅಂತಾರೆ ಅವರು?
ಹ್ಞೂ ಅತ್ತಾರು, ಮಾಡ್ತೀವ್ರಿ, ಗಪ್ರಿ ಕಾಕು, ಬರ್ತೀವ್ರಿ, ಹಂಗೇನು ಮಾಡಬೇಡ್ರಿ, ಮಾಡ್ತೀವ್ರಿ ಅತ್ತಾರ ಅವ್ರು.
ಹ್ಞೂ. ಹ್ಞೂ.
ಈಗ ಡಿಸಿ ಬಂದು ತಿರುಗಿ ಹೋಗೈತ್ರಿ.
ಹಾಂ,
ಈ ಕಡೆದು ಆ ಕಡೆದು ಇದು ಮಾಡಿದ್ರು ನಮ್ಮ ಕಡೆದ.
ಬಂದಾಗ ಒಮ್ಮೆ ಪೈಪ್ ಲೈನ್ ಹೊಡಿತಾರ್ರಿ, ಅದು ರಿಪೇರಿ ಮಾಡೋದೈತ್ರಿ. ಕೊಳಚಿರಿ, ಒಂದು ಹನಿ ನೀರು ಹೋಗ್ಲಾಕ ಸುಧಾ ಅನು ಇಲ್ರಿ.
ಹ್ಞೂ.
ನಾವು ಸಂತ ಗಟಾರ್ ಸುಧಾ ಮಾಡ್ಕೊಂಡ್ರು ಸುಧಾ ಆ ಸುಧಾ ಪೈಪ್ 5-6 ಸರ ಹೊಡೆದ್ರಿ ನಮ್ಗೆ. ಒಬ್ರದಾದ್ ಮಾಡಂಗಿಲ್ರಿ.
ಹ್ಞೂ. ಏನು ಸಮಸ್ಯೆ ರೀ?
ನೋಡ್ರಿ ಸರ, ನಮ್ಗೆ ಪಂಚಾಯತಿ ರಸ್ತೆ ಒಳಗೆ ಇಲ್ಲೆಲ್ಲ ಗಲೀಜು ಭಾಳ ಆಗೈತೆ ರೀ. ಶಾಲಿ ಹುಡುಗರಿಗೆ ಹೋಗ್ಲಾಕ ಬರ್ಲಾಕ ಅನುಕೂಲ ಇಲ್ರಿ. ದಾಸ ಸೊಳ್ಳೆ ಹುಡುಗರಿಗೆ ಆರಾಮ್ ತಪ್ಪಲ ಐತ್ರಿ. ಯಾರು ಕೇರ್ ತಗೋರ್ರಿ. ಮತ್ತು ಪಂಚಾಯತಿ PDO ಸಾಹೇಬ್ರಿಗೆ ಹೇಳಿದ್ವಿ ರೀ, ಎಲ್ಲ ಅಧ್ಯಕ್ಷರಿಗೂ ಹೇಳಿದ್ವಿ ರೀ. ಯಾರೂ ಅವ್ರ ನಮಗೆ ಅನುಕೂಲ ಮಾಡಿ ಕೊಡುವಾರ್ರಿ. ಸ್ವಲ್ಪ ಅದನ್ನು ಏನಾರ ವ್ಯವಸ್ಥೆ ಮಾಡಿ ಕೊಡ್ರಿ ಅಂತಂದು ಕೇಳ್ಕೊತೀವಿ ರೀ ನಿಮಗೆ.
ಹೋಗಂಟ್ಲೆ ಏನು ಹೇಳ್ತಾರೆ ನಿಮಗೆ?
ಮಾಡ್ತೀವಿ ಮಾಡ್ತೀವಿ ಅಂತಾರೆ ರೀ.
ಎಲ್ಲಾರು ಮಾಡ್ತೋತ್ ಹೇಳಿ ಹೋಗ್ಯಾರಲ್ಲ,
ಯಾರು
ಮತ್ತು
ಯಾರು ಬರವಾರ, ಯಾರು ಕೇರ್ ತಗೋರ ಅವ್ರು.
ಮಾಡಂಗಿಲ್ಲ ಅಂತ ಯಾರು ಹೇಳಂಗಿಲ್ಲ, ಮಾಡ್ತಾನ.
ಒಂದು ಸಲ ಬಂದು ನೋಡ್ಕೊಂಡು ಹೋಗ್ಯಾರ ರೀ, ಮತ್ತೊಮ್ಮೆ ಯಾರು ಬರುವಾರ್ರಿ. ಮತ್ತು ಈ ಥರ ರಸ್ತೆ ಆಗೈತೆ ರೀ, ಹೆಂಗೆ ಇರುದ್ರಿ ಹೋಗುದು ಬರುದು ಅನುಕೂಲ ತಪ್ಪೈತ್ರಿ.
ಆರಾಮ್.
ಈಗ ನಮಗೂ ಆರಾಮಿಲ್ಲ ರೀ. ಈಗ 4-5 ದಿವಸ ಆತ್ರಿ.
ಈ ಆರಾಮ್ ತಪ್ಪಾಯ್ತು ರೀ.
ಹ್ಞೂ ರೀ, ಆರಾಮಿಲ್ಲ ರೀ ಈಗ.
ಹಾಂ, ಆರಾಮ್.
ಬರ್ರಿ ನೀವು ಸಾಲ್ಯಾವ್ರ ಮುಂದೆ ಬರ್ರಿ, ಕಡೆ ಬರ್ರಿ.
ನೀವು.
ನಾವು ಹಾಯ್ಲಕ್ಕ ಹಾದಿಲ್ರಿ, ಕಾಲು ಹೋಗಿ ನಾವು ಕೂತದೀವು. ಇದ್ರಾಗ ಒಟ್ಟ ನಮ್ಮ ಬರ್ಲಾಕ ಪೋಷಣೆ ಬಂದ್ ಮಾಡ್ತಾನೆ ಅಂದ್ರೆ ಹೆಂಗೆ ಮಾಡ್ರಿ?
ಇಲ್ಲ, ಪಂಚಾಯತಿ ಕೀಲೆ.
ಮಾಡ್ಲಿಕ್ಕೆ ನೀವು ಏನಾಯ್ತು ನೋಡು, ನಾವು ಬಂದು ಪಂಚಾಯತಿ ಕೀಲಿ ಹಾಕೋ ಅಂತದ್ ನಮ್ಮ ಮತ್ತೆಕ ಕರ್ತವ್ಯ ಐತಿ. ಇಲ್ಲಿ ಮುಂದೆ ಮುಂದೆ ತಿಳಿಸ್ತೀವಿ, ಬರ್ತಾನಂದ್ರೆ ಬರ್ರಿ, ವಾಲ್ಯಾದ್ರೆ ಇಲ್ಲಿಗೆ ಬಂದು ನೋಡ್ರಿ.
ಇಲ್ಲ ಇಲ್ಲ. ಹಾ,
ಯಾಕಂದ್ರೆ ಪಂಚಾಯತಿ ಅಂತರ ಐತಿ, ನೀವು ಅಂತರ ಕುಂಡಿರ್ತೀರಿ. ನಮಗೆಲ್ಲ ಕಾಲು ಹೋಗ್ಯಾವ ಮನ್ಯಾಗ ಕುತ್ಕೊಂಡ.
ನಾವ್ ಏನ್ ಮಾಡೋಣ ಇಲ್ಲಿ?
ಹೆಂಗೆ ಹಾಯ್ದು ಇದಕ್ಕೆ ಯಾರು ಆಯ್ತನ್ರಿ? ಹೊಡ್ಸ್ ಹಾಕೋತೇವೆ, ಓಡಾಡಿ ಬಂದು ಬಂದು ಕುಂಡಿರ್ತೀರಿ. ದುಂಡ್ ದುಂಡ್ ರೂಪಾಯಿ ಮುಚ್ಚಿ ಕೈಯಾಗ ಕೊಡುದು, ಇದನ್ನ ಮುಚ್ಚ ಮಾಡಿ ಹೋಗಿ ಬರ್ಲೆ.
ನಿಮ್ಮ ಮಂದಿ ಹೇಳ್ಬೇಡ್ರಿ ಅಂತ
ಹಾಂ,
ಮತ್ತೊಬ್ರು ಮಾತಾಡ, ಕಮಲಕ್ಕ
ಹೇಳ್ತಾರ ಅವ್ರ.
ಯಾನ್
ಮಾತಾಡ್ನೆ.
ಒಬ್ರು ಕೊಡ್ತಾರು, ಒಬ್ರು ಬಿಡ್ತಾರು.
ಹೇಳಬೇಡ ಬಿಡಬೇಡ, ಇದನ್ನ ಏನ್ ಮಾಡಾಕತ್ತೀರಿ? ಒಳಗೆ ಲಂಚ ತಿಂತಿಂದಿ, ಲಂಚಕ್ಕೆ ನಾವು ಗಪ್ ಇರೋದಿಲ್ರಿ. ನಾ
ಮಾತಾಡ್ ಕಮಲಕ್ಕ ನೇತ.
ಏ, ಅವರು ಮಾತಾಡಿ.
ಏನ್ ಮಾತಾಡಕ್ಕೆ
ಮಾತಾಡಂಗಿಲ್ಲ.
ಅವ್ರ ಯಾಕೆ ಮಾತಾಡ್ಲಕ್?
ಹೆಂಗೆ ಯಾಕೆ ಹಾಯ್ದು ಹಾಯ್ಬೇಕಾರೆ ಬೇಕೋ ಬೇಡ.
ಏನೆಲ್ಲ ಮಾತಾಡುದಿಲ್ಲ ಅಂತ ಸಂಬಂಧ ಐತ್ರಿ.
ಕಲ್ಲಿಟ್ರು ಬರ್ದು, ಕಾಲಿಟ್ರು ಬರ್ದು, ಒಟ್ಟ ಬಂದಿಲ್ಲವನ ಈ ಕಡೆ.
ಏ, ನಾವು
ನೀಗ್ತತಿಲ್ಲ ಕೇಳು, ನೀಗ್ತತಿಲ್ಲ ಕೇಳು.
ಹಾಂ, ನೀ ಇಲ್ಲಕ ನಾವು
ನೀಗ್ತೈತಲ್ರಿ.
ಹಾ
ಬಂದ್ ಪಂಚಾಯತ್ ಕೀಲಿ ಹಾಕ್ತು ಮ್ಯಾಗ
ಹಾಂ,
ಹಾ
ತಿಳಿಸ್ತೀವಿ. ಯಾವ ಇಂಥವ್ ಎದ್ದು ಬರ್ಬೇಕು ನೋಡಲ್ಲಿ.
ಹಂಗೆ ಮಾಡ್ರಿ, ಇಲ್ಲಾರ ಬಿಟ್ಟು ಬಿಡ್ರಿ.
ಯಾಕ ಬಂದ್ ಗಾಲಿ ಕುರ್ಚಿ ಮ್ಯಾಗ ಕುಂಡಿರ್ತೀರಿ ನೀವು?
ಹಾ ಹಾ. ಊರಾಗ ಇರುದು ಅದಕ್ಕೆ.
ಅದಾರಿ ಇವ್ರು, ಇದಕ್ಕ ಅದಾರಿ ಅವ್ರು.
ಊರಾಗ ಎಲ್ಲಾರನು ಆರಿಸ್ತರೋದು ಅನ್ನಕ ಅನ್ನೋದು.
ತಮ್ಮ ಮನೆ ಬೆಚ್ಚ ಮಾಡ್ಕೊಳಕ ಅದಾರು, ಇಲ್ಲಿ ಹಚ್ಚಾರ ನಮ್ಮನ್ನ.
ನಾವು ಬಡ್ರ, ನಾವು ಕೇಳಕ್ಕೆ ಬರಂಗಿಲ್ಲ.
ಹಾ, ಹೆಂಗ ಹಾಯ್ದು ಇಲ್ಲಿ ಹಾಯ್ದ ಅಲ್ಲಿ ಒಟ್ಟ
ನಾವು ಬಡ್ರ ಹೋಗಿ ಇದನ್ನ ಮಾಡೋಣ.
ಅದ ಎಷ್ಟ್ ವೇದಿಕೆ ನಾವ
ಯಾರು ಇಲ್ಲ.
ಹಾಂ,
ಮಂದಿ ಊರಾಗ ಹೆಂಗ ಮಂದಿ ಇಲ್ಲಿ ಹೆಂಗ್ ಮಾಡ್ತಾರ, ಇಲ್ಲಿ ಏನ್ ಮಾಡ್ತಾರ ಇವ್ರ?
ಬಿಟ್ರು ಯಾವ್ದ್ರ ಒಂದ್ ಅನ್ಕೋತ ನಿಂದಿರ್ತಾನು.
ಮಣ್ಣು ಮಾಡಾಕತ್ತಾರು ಒಳಗ್ ಕೂತ.
ನಮ್ಮ.